ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೀವು ಚಪ್ಪಲಿಗಳಂತೆ ದೇವಸ್ಥಾನದ ಹೊರಗೆ ಇರಿ ಅಂತ ದಲಿತರನ್ನ ಶೋಷಣೆ ಮಾಡಿದಂಥ ಅನೇಕ ಘಟನೆಗಳನ್ನು ನಾವು ಪ್ರತಿನಿತ್ಯ ಕೇಳ್ತಲೇ ಬರ್ತಾ ಇದ್ವಿ. ಆ ಥರದ ಘಟನೆಗಳು ಅನೇಕ ಹಿಂದುಳಿದ ಗ್ರಾಮಗಳಲ್ಲಿರ್ಬೋದು ಅಥವಾ ಮುಂದುವರೆದ ಪಟ್ಟಣಗಳಲ್ಲಿಯೂ ಕೂಡ ಇರ್ಬೋದು. ದಲಿತರನ್ನ ಕಡೆಗಣಿಸ್ತಕ್ಕಂಥ ಅನೇಕ ಘಟನೆಗಳು ನಡೀತಲೇ ಇದ್ದಾವೆ. ನಾವೆಲ್ಲರೂ ಕೂಡ ಅಸ್ಪೃಶ್ಯತೆ ಅನ್ನೋದು ಸಂಪೂರ್ಣವಾಗಿ ನಿರ್ಮೂಲನೆ ಆಗಿದೆ ಅಂತ ನಾವು ಭಾವಿಸಿದ್ರೆ, ಮೇಲ್ಜಾತಿ ಕೆಳಜಾತಿ ಅನ್ನೋ ಈ ರೀತಿಯಾದಂಥ ಜಾತ್ಯತೀತ ಮಾನಸಿಕ ಕೊಳಕುತನ ಇನ್ನೂ ಕೂಡ ಜೀವಂತವಾಗಿದೆ ಅನ್ನೋದನ್ನ ನಾವು ನಂಬಲೇಬೇಕಾಗತ್ತೆ. ಸ್ನೇಹಿತರ, ದಲಿತರಿಗೆ ದೇವಾಲಯದ ಒಳಗೆ ಪ್ರವೇಶವನ್ನು ನಿರಾಕರಿಸಬೇಕು ಅನ್ನುವ ಈ ಮಾನಸಿಕ ಅಸ್ಪೃಶ್ಯತೆ ಇದೆಯಲ್ಲ, ಅದನ್ನು ತೊಡೆದು ಹಾಕಬೇಕು ಅಂತ ಅನೇಕ ಉಗ್ರ ಹೋರಾಟಗಳೇ ನಮ್ಮ ನೆಲದಲ್ಲಿ ನಡೆದು ಬಿಟ್ಟಿವೆ. ಆದರೆ ದಲಿತರ ಈ ದೇವಸ್ಥಾನವನ್ನು ಈ ದಲಿತರು ಪ್ರವೇಶ ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಡೀ ದೇವಾಲಯವನ್ನೇ ಗಂಗಾಜಲದಿಂದ ಶುದ್ಧಗೊಳಿಸಿದಂಥ ವಿಲಕ್ಷಣ ಘಟನೆಯೊಂದು ನಡೆದು ಬಿಟ್ಟಿದೆ. ಈ ಘಟನೆಯ ಸಂಬಂಧವಾಗಿ ಈಗ ವ್ಯಾಪಕವಾದಂಥ ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಭಾರತದಲ್ಲಿ ಅಸ್ಪೃಶ್ಯತೆ ಹೇಗೆ ತಾಂಡವವಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆಯಾಗಿದೆ. ಸ್ನೇಹಿತರೆ, ಈ ಘಟನೆ ನಡೆದಿದ್ದು ಎಲ್ಲಿ, ಯಾರು, ಹೇಗೆ ಅನ್ನೋದರ ಕುರಿತಾಗಿ ಒಂದಿಷ್ಟು ವಿವರಣೆಗಳನ್ನು ನೀಡ್ತಾ ಹೋಗ್ತೀನಿ. ಪ್ರಶ್ನೆ ಮಾಡದೆ ಎಲ್ಲವನ್ನೂ ಕೂಡ ಒಪ್ಪಿಕೊಳ್ಳಬೇಕಾದಂಥ ಪರಿಸ್ಥಿತಿಯಲ್ಲಿ ನಮ್ಮ ದಲಿತರು ಹಿಂದೆ ನರಳಾಡಿದ್ದನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೇವೆ ಕೂಡ. ಅಂಬೇಡ್ಕರ್ ಅವರು ಅದಕ್ಕೆ ಸಂಬಂಧಪಟ್ಟಾಗ ಅನೇಕ ಹೋರಾಟಗಳನ್ನೇ ಕೂಡ ಮಾಡಿದ್ರು. ಅವ್ರಿಗೊಂದಿಷ್ಟು ನ್ಯಾಯವನ್ನು ಕಲ್ಪಿಸಿಕೊಡಬೇಕು ಅಂತ ತುಂಬ ಹಿಂದುಳಿದವರು, ತುಂಬ ಶೋಷಣೆಗೆ ಒಳಗಾದವರು, ಅವರು ಸರಿಸಮಾನವಾಗಿ ಒಂದು ಸಮಾನತೆಯ ನೆಲೆಗಟ್ಟನ್ನು ಕಲ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರು ಹೋರಾಡಿದ್ರು. ಸ್ನೇಹಿತರೆ, ನಾವೆಲ್ಲರೂ ಕೂಡ ಆದರೆ ಈಗ ಸದ್ಯದ ಪರಿಸ್ಥಿತಿ ಆಗಿಲ್ಲ. ಜಾತ್ಯತೀತ ರಾಷ್ಟ್ರದಲ್ಲಿ ಸಂವಿಧಾನ ಬಾಹಿರ ಚಟುವಟಿಕೆಗಳು ನಿಂತು ಬಿಟ್ಟಿದ್ದಾವೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ರೆ ಅದು ಶುದ್ಧ ಸುಳ್ಳು. ಈ ಊರಿನ ದೇವಸ್ಥಾನಗಳು ಅಂದರೆ ಅಲ್ಲಿ ಅಗ್ರಜರು, ಮೇಲ್ಜಾತಿಯವರು ವಾಸ ಮಾಡುವ ಸ್ಥಳ ಅಂತ ಅನೇಕರು ಕರೆದುಕೊಂಡು ಬರ್ತಾ ಇದ್ದಾರೆ. ಅದು ಈಗಲೂ ಕೂಡ ಅದೇ ರೀತಿಯಾಗಿದೆ. ದೇವಾಲಯಗಳ ನಾಡು ಅಂತ ನಮ್ಮ ಭಾರತವನ್ನು ನಾವೆಲ್ಲರೂ ಕೂಡ ಕರಿತೀವಿ. ಆದರೆ ಸಾಮಾನ್ಯವಾಗಿ ದಲಿತರ ಮೂಲಭೂತ ಹಕ್ಕುಗಳ ವಿರೋಧಿ ನೀತಿಯನ್ನು ಅಲ್ಲಿ ಅನುಸರಿಸಲಾಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಕಾಂಗ್ರೆಸ್ನ ದಲಿತ ಟೀಕಾರಾಮ್ ಜುಲ್ಲಿ ಅವರು ಇದೇ ರಾಜಸ್ಥಾನದ ಅಲ್ವಾರ್ನಲ್ಲಿ ರಾಮನವಮಿ ದಿನದಂದು ದೇವಸ್ಥಾನ ಪ್ರವೇಶ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿಯಾದಂಥ ಅಮಾನವೀಯ ವರ್ತನೆಯನ್ನು ದೇವಸ್ಥಾನದ ಆಡಳಿತ ಸಿಬ್ಬಂದಿಯವರು ಮಾಡಿಬಿಟ್ಟಿರೋದು. ಅವರು ದೇವಸ್ಥಾನ ಪ್ರವೇಶ ಮಾಡಿದ ಮೇಲೆ ಗಂಗಾಜಲದಿಂದ ಇಡೀ ದೇವಾಲಯವನ್ನು ಶುದ್ಧೀಕರಣಗೊಳಿಸ್ತಕ್ಕಂಥ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಸ್ನೇಹಿತರೆ, ರಾಮ ರಹೀಮ ಇಬ್ಬರು ಕೂಡ ಒಬ್ಬರೇ ಅಂತ ಹೇಳ್ಕೊಟ್ಟಂಥ ಶಾಸ್ತ್ರಗಳು ನಮ್ಮದು. ಅವೆಲ್ಲವೂ ಕೂಡ ಸುಳ್ಳ ಅಂತ ಅನಿಸ್ಬಿಡುತ್ತೆ. ಯಾರು ಅದನ್ನು ಫಾಲೋ ಮಾಡೋರು? ಎಲ್ಲವೂ ಕೂಡ ಗ್ರಂಥಗಳಲ್ಲಿ, ಬರವಣಿಗೆಗಳಲ್ಲಿ ಮಾತ್ರ ಇದೆ ಅಂತ. ದಲಿತ ಸಮುದಾಯಕ್ಕೆ ಸೇರಿದಂಥ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಈ ಟೀಕಾರಾಮ್ ಜುಲ್ಲಿ ಅವರು.
ಅಲ್ವಾರ್ನ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ರು. ಅದಾದ ನಂತರ ಅಲ್ಲಿನ ಬಿಜೆಪಿಯ ಹಿರಿಯ ನಾಯಕರಾದಂಥ ಹಾಗೂ ಮಾಜಿ ಶಾಸಕರಾದಂಥ GyandevAhuja ಅವರು ಮಂದಿರದಲ್ಲಿ ಗಂಗಾಜಲವನ್ನು ಸಿಂಪಡಿಸಲಿಕ್ಕೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ ಅನ್ನೋ ಆರೋಪ ಬಿರುಗಾಳಿಯಂತೆ ಹಬ್ಬಿಬಿಡ್ತು. ಭಾನುವಾರ ಅಲ್ವಾರ್ನ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇರುತ್ತೆ. ಅಲ್ಲಿಗೆ ಟೀಕಾರಾಮ್ ಜುಲ್ಲಿ ಅವರು ಕೂಡ ಭಾಗವಹಿಸಿರ್ತಾರೆ. ಅವರು ಬಂದು ಹೋಗ್ತಾರೆ. ಒಂದು ಅಸ್ಪೃಶ್ಯತೆಯನ್ನು ತೋರಿಬಿಟ್ರು ಅಂತ ಹೇಳಿ ಭಾವಿಸಿದಂಥ ಈ ಬುದ್ಧಿಜೀವಿಗಳ ನಡೆಗೆ ಈಗ ತೀವ್ರವಾದಂಥ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅವರು ಬಂದು ಹೋದ ನಂತರ ದೇವಾಲಯಕ್ಕೆ ತಕ್ಷಣವೇ ಗಂಗಾಜಲವನ್ನು ಸಿಂಪಡಿಸಿ ಅದನ್ನು ಇಡೀ ದೇವಾಲಯವನ್ನು ಶುದ್ಧೀಕರಣ ಮಾಡಿ ಅಂತ ಆಡಳಿತ ಸಿಬ್ಬಂದಿಗೆ ನಿರ್ದೇಶನವನ್ನು ಕೊಡ್ತಾರೆ. ಅಂದರೆ ಇವರ ಮಾನಸಿಕ ಅಸ್ಪೃಶ್ಯತೆ ಯಾವ ಮಟ್ಟಿಗಿದೆ ಅನ್ನೋದನ್ನ ನೀವು ಅರೆ ಕ್ಷಣ ಯೋಚನೆ ಮಾಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಟೀಕಾರಾಮ್ ಜುಲ್ಲಿ ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅವರಿಗೆ ಮನಸ್ಸಿಗೂ ಕೂಡ ಅದು ಎಂಥ ಆಘಾತವೂ ಕೂಡ ಆಗಿರ್ಬೋದು. ನಾನು ಈ ಹಿಂದೆ ನಿರಂತರವಾಗಿ ದಲಿತರ ಪರ ದನಿ ಎತ್ತಿದ್ದೆ. ಟೀಕಾರಾಮ್ ಜುಲ್ಲಿ ಅವರು ಹೇಳ್ತಾ ಇರೋದಿದು. ನಿರಂತರವಾಗಿ ನಾನು ಅನೇಕ ಹೋರಾಟಗಳನ್ನು ಮಾಡಿದ್ದೆ, ಅಸ್ಪೃಶ್ಯತೆಯ ವಿರುದ್ಧ ಅಭಿಯಾನವನ್ನು ನಡೆಸಿದ್ದೆ. ಆದರೆ ನಾನು ದೇವಸ್ಥಾನ ಪ್ರವೇಶ ಮಾಡಿದೆ ಅಂದಿದ್ದಕ್ಕೆ ಶುದ್ಧೀಕರಣಕ್ಕೆ ಮುಂದಾಗ್ತಾರೆ ಅಂದರೆ ಈ BJP ನಾಯಕರು, ಇದು ಅಮಾನವೀಯತೆ ಹಾಗೂ ಅಸ್ಪೃಶ್ಯತೆಯ ಕಾನೂನು ಬಾಹಿರ ರೂಢಿಗಳಿಗೆ ಇದು ಪುರಾವೆಯಾಗುತ್ತೆ. ಇನ್ನೂ ಕೂಡ ಅಸ್ಪೃಶ್ಯತೆಯ ಕಾನೂನು ಬಾಹಿರ ಚಟುವಟಿಕೆಗಳು ಹೇಗೆ ಜೀವಂತವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷ್ಯವಾಗುತ್ತೆ. ಇನ್ನು ದಲಿತರು ಪೂಜೆ ಮಾಡೋದನ್ನು ಸಹಿಸದಷ್ಟು BJP ನಮ್ಮನ್ನು ದ್ವೇಷ ಮಾಡ್ತಾ ಇದೆಯಾ ಅಂತ ನೋವನ್ನು ಕೂಡ ವ್ಯಕ್ತಪಡಿಸಿರೋದು. ಎಲ್ಲ BJP ನಾಯಕರು ಕೂಡ ಹಾಗಿರೋದಿಲ್ಲ, ಎಲ್ಲ ದೇವಸ್ಥಾನಗಳು ಆ ರೀತಿಯಾಗಿಲ್ಲ. ಕೆಲವೊಂದು ಇನ್ನೂ ಕೂಡ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನ ನಾವು ಮನದಟ್ಟು ಮಾಡ್ಕೊಳ್ಬೇಕು. ಕೆಲವೊಂದು ಕಡೆ ಅದನ್ನು ದಲಿತರೇ ಒಪ್ಕೊಂಡು ಬಿಟ್ಟಿದ್ದಾರೆ, ಓಕೆ ನಾವು ಹೋಗೋದೇ ಬೇಡ ಅಂತ ಹೇಳಿ. ಆ ಥರದ ಅನೇಕ ಘಟನೆಗಳು ಕೂಡ ನಮ್ಮ ಸುತ್ತಮುತ್ತಲೇ ಕಾಣಸಿಗ್ತವೆ. ಇಂತಹ ಜಾತೀಯತೆಯ ನಡವಳಿಕೆಗಳ ವಿರುದ್ಧವಾಗಿ ನನ್ನ ಆಕ್ರೋಶವಿದೆ ಅಂತ ಹೇಳಿ ಇದೇ ಟೀಕಾರಾಮ್ ಜುಲ್ಲಿ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಕೂಡ ಬರೀತಾರೆ. ತಕ್ಷಣ ಉತ್ತರಿಸಬೇಕು ಅಂತ ತಮ್ಮ ನೋವನ್ನು ಕೂಡ ತೋಡ್ಕೊಳ್ತಾರೆ. ಈ ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ GyandevAhuja ಅವರನ್ನು BJP ತಕ್ಷಣಕ್ಕೆ ಅಮಾನತು ಮಾಡುತ್ತೆ. ಮುಂದೆ ಆಗಬಹುದಾದಂಥ ಪರಿಣಾಮಗಳನ್ನು ಮನದಟ್ಟು ಮಾಡಿಕೊಂಡು ತಕ್ಷಣಕ್ಕೆ ಅಮಾನತು ಕೂಡ ಮಾಡುತ್ತೆ. ಈ ಘಟನೆಯ ಸಂಬಂಧವಾಗಿ ಶೋಕಾಸ್ ನೋಟಿಸ್ ಕೂಡ ಜಾರಿ ಮಾಡಿದೆ. ಯಾಕೆ ಏನು ಕಾರಣಗಳನ್ನು ವಿವರಿಸಿ ಹೇಳಬೇಕು ಅಂತ ಇದೇ GyandevAhuja ಅವರಿಗೆ ಶೋಕಾಸ್ ನೋಟಿಸ್ ಕೂಡ BJP ಕೊಟ್ಟಿದೆ. ಇದು ತತ್ಕ್ಷಣದ ಕ್ರಮಗಳು, ಮುಂದೆ ಆಗಬಹುದಾದಂಥ ಪರಿಣಾಮಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ. ಸ್ನೇಹಿತರೆ, ಸ್ವಾತಂತ್ರ್ಯ ಬಂದು 77 ವರ್ಷಗಳಾಯಿತು, ಸಂವಿಧಾನ ಬಂದು 75 ವರ್ಷಗಳಾದರೂ ಕೂಡ ಸಮಾನತೆಯನ್ನು ಬಯಸದ ಜನರು ಈ ದೇವರು ಹಾಗೂ ಧರ್ಮದ ಕಿಂಚಿತ್ತೂ ಪರಿಜ್ಞಾನ ಇಲ್ಲದೆ ಕೇವಲ ಸಮಾಜದ ಹಿನ್ನೆಲೆಯಿಂದಲೇ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರಲ್ಲ, ಇದು ಭಾರತಕ್ಕೆ ಅಂಟಿರ್ತಕ್ಕಂಥ ಒಂದು ದೊಡ್ಡ ದುರಂತ ಅಂತ ನಾವೆಲ್ಲರಿಗೂ ಯೋಚನೆ ಮಾಡಬೇಕು.
ದೇಶ ಪ್ರತಿದಿನ ಪ್ರತಿ ಕ್ಷಣ ಹೆಚ್ಚು ಹೆಚ್ಚು ಸಂಕುಚಿತಗೊಳ್ತಾ ಇದೆಯಲ್ಲಪ್ಪ, ಇದೇ ಕಾರಣದಿಂದ, ಈ ಥರದೊಂದು ಅಸ್ಪೃಶ್ಯತೆಯ ಕಾರಣದಿಂದ ಎಲ್ಲ ಒಂದು ಕಡೆ ಸಂಕುಚಿತತೆಗೆ ಜಾರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇದು ಭಾರತ ಪ್ರಪಂಚ ಮಟ್ಟದಲ್ಲಿ, ಅಂದರೆ ಇಡೀ ಜಾಗತಿಕ ಮಟ್ಟದಲ್ಲಿ ಒಂದು ಸಾಂಸ್ಕೃತಿಕ ಐಡೆಂಟಿಟಿ ಇದೆ. ಈ ಐಡೆಂಟಿಟಿಯನ್ನು ಇದೇ ಕಾರಣಕ್ಕೆ ಎಲ್ಲೋ ಕಳೆದುಕೊಳ್ತಾ ಇದೆ ಅನ್ನೋ ರೀತಿಯಾಗಿ ನಮಗೂ ಕೂಡ ಅನಿಸುತ್ತೆ. ಇವೆಲ್ಲವನ್ನು ಕೂಡ ಈ ಮೇಲೆ ನಡೆದಿರ್ತಕ್ಕಂಥ ಘಟನೆಯ ಸಂಬಂಧವಾಗಿ ನಾವು ಗಮನ ಹರಿಸೋದಾದರೆ, ಗ್ರಾಮೀಣ ಭಾಗದಲ್ಲಿ ಇನ್ನೂ ಹಚ್ಚ ಹಸಿರಾಗಿಯೇ ಇದೆ. ಈ ಕೇರಿಯ ಜನ ದೇವಾಲಯಗಳಿಗೆ ಪ್ರವೇಶ ಮಾಡಲಿಕ್ಕೆ ಮುಂದಾದರೆ ಅಲ್ಲಿರ್ತಕ್ಕಂಥ ಸವರ್ಣೀಯರೇ ಈ ಊರು ಮತ್ತು ಹೊಲಗೇರಿಯನ್ನು ಒಂದು ಮಾಡಲಿಕ್ಕೆ ಸಾಧ್ಯವೇ ಅಂತ ಅವರೇ ಅಸಂವಿಧಾನಿಕವಾಗಿ ಮಾತುಗಳನ್ನು ಆಡ್ತಾರೆ, ಅವರೇ ಈ ರೀತಿಯಾಗಿ ಮಾತುಗಳನ್ನು ಆಡ್ತಾರೆ. ಮುಂದೆ ದೇವರನ್ನೇ ಬಹಿರಂಗವಾಗಿ ಬೇರೆಡೆಗೆ ಕೊಂಡೊಯ್ಯೋದು ಭಾರತವನ್ನು ಸಂಕುಚಿತಗೊಂಡಿರ್ತಕ್ಕಂಥ ಸಂಸ್ಕೃತಿಗೆ ಹಿಡಿದಂಥ ಕೈಗನ್ನಡಿ ಆಗಿಬಿಡುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ಇನ್ನೂ ಒಂದು ರೀತಿಯಾದಂಥ ಮಾತುಗಳನ್ನು ಕೂಡ ಆಡ್ತಾರೆ. ಎಲ್ಲೋ ಒಂದು ಕಡೆ ಈ ದೇವಾಲಯಗಳಿಗೆ ದಲಿತರು ಪ್ರವೇಶ ಮಾಡ್ತಾರೆ ಅಂದ್ಬಿಟ್ರೆ ಅದನ್ನು ಸರ್ಕಾರವೂ ಕೂಡ ಮಾಡಿಸ್ಲಿಕ್ಕೆ ಮುಂದಾಗುತ್ತೆ ಅನ್ನೋ ವಿಷಯ ಏನಾದರೂ ನಮಗೆ ಗೊತ್ತಾಗ್ಬಿಟ್ರೆ ನಾವೆಲ್ಲರೂ ಕೂಡ ಸವರ್ಣೀಯರು ಸಾಮೂಹಿಕವಾಗಿ ತಮ್ಮ ಜೀವನ ತಾವೇ ಕಳೆದುಕೊಳ್ತೀವಿ ಅನ್ನೋ ಮಾತುಗಳನ್ನು ಆಡ್ತಾರೆ. ಅಂದರೆ ಇದು ಒಂದು ದೊಡ್ಡ ಧಾರ್ಮಿಕ ದುರಂತ ಅಂತಲೇ ಕೂಡ ನಾವೆಲ್ಲರೂ ಭಾವಿಸಬೇಕಾಗತ್ತೆ. ಭಾರತ ಸಂವಿಧಾನ ಹೇಳೋದಿಷ್ಟೇ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ತತ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥದ್ದು. ದಲಿತರು ಸಂವಿಧಾನಾತ್ಮಕವಾಗಿ ಯಾವ ಮೂಲಭೂತ ಹಕ್ಕುಗಳನ್ನು ಇಂದಿಗೂ ಕೂಡ ಪಡಿಲಿಕ್ಕೆ ಸಾಧ್ಯವಾಗ್ತಾ ಇಲ್ಲಪ್ಪ ಅನ್ನೋದಕ್ಕೆ ಇಂಥ ಸಾವಿರಾರು ನಿದರ್ಶನಗಳು ಕೇಳಿಸಿಗ್ತವೆ. ಈಗಲೂ ಕೂಡ ಅನೇಕ ಊರುಗಳಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಕೆರೆ, ಬಾವಿ, ಕಲ್ಯಾಣ, ಒಂದಿಷ್ಟು ಆ ಊರಿನಲ್ಲಿರ್ತಕ್ಕಂಥ ಕೆಲವೊಂದು ನೀರಿನ ಒಂದಿಷ್ಟು ಕಟ್ಟೆಗಳು, ಅರವಟ್ಟಿಗೆಗಳು ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಮುಟ್ಲಿಕ್ಕೂ ಕೂಡ ಬಿಡೋದಿಲ್ಲ. ಇನ್ನು ಗರ್ಭಗುಡಿಗಂತೂ ಪ್ರವೇಶವೇ ಇಲ್ವೇ ಬಿಡಿ. ಇವೆಲ್ಲವೂ ಕೂಡ ನಮ್ಮ ಭಾರತದಲ್ಲಿರ್ತಕ್ಕಂತಹ ಸಮಸ್ಯೆಗಳು, ಪಿಡುಗುಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸದ್ಯ BJP ನಾಯಕನ ವಿರುದ್ಧವಾಗಿ ಕ್ರಮ ಅಂತೂ ತೆಗೆದುಕೊಂಡಾಗಿದೆ. ಆದರೆ ಇಂತಹದ್ರ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಸಿಡಿದು ಹೇಳಬೇಕು ಅನ್ನೋದಷ್ಟೇ ನನ್ನ ವಾದ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ನ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.